ಆಕಾಶವಾಣಿ.
ಉದುರಡಿಕೆಯ ಸುರಿದು ಗೊನೆಯೆಲ್ಲ ಬಡಿದು ಮಣಿಗಳ ಸುಲಿಯುವ ಬಾ.
ಈಗ ಕೇಳಿ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್ಕೋಸ್, ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ. ಕೇಳುಗರೆ, ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಕಳೆದ ವಾರದ ಸಂಚಿಕೆಯಲ್ಲಿ ಅಡಿಕೆಯಲ್ಲಿ ಅಂತರ ಬೆಳೆಯಾಗಿ ಕಾಳುಮೆಣಸು ಹಾಗೂ ಕೋಕೋ ಈ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಂಡ್ವಿ. ಅದೇ ರೀತಿಯಾಗಿ ಈ ವಾರದ ಸಂಚಿಕೆಯಲ್ಲಿ ನಾವು ಅಡಿಕೆಯಲ್ಲಿ ಕಂಡುಬರ್ತಕ್ಕಂತಹ ಪ್ರಮುಖ ರೋಗಗಳು ಹಾಗೂ ಅದರ ಸಮಗ್ರ ನಿರ್ವಹಣೆ ಈ ಕುರಿತಾಗಿ ಮಾಹಿತಿಯನ್ನು ಮಾಡಿಕೊಡೋದಕ್ಕೆ ನಮ್ಮ ಜೊತೆಗೆ ಕೆಳದಿ ಶಿವಪ್ಪ ನಾಯಕ ಕೃಷಿ ಹಾಗೂ ತೋಟಗಾರಿಕೆ ಮಹಾವಿದ್ಯಾಲಯ ಶಿವಮೊಗ್ಗ ಇಲ್ಲಿನ ಹಿರಿಯ ಸಂಶೋಧನಾ ಸಹಾಯಕರಾದಂತಹ ಡಾಕ್ಟರ್ ಕಿರಣ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಇಂದು ನಮಗೆ ಈ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಸರ್, ಈ ಅಡಿಕೆ ಬೆಳೆಯಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖ ರೋಗಗಳ ಕುರಿತಾಗಿ ಮಾತಾಡೋದಾದ್ರೆ ಯಾವ್ಯಾವ ರೋಗಗಳು ಇದರಲ್ಲಿ ಕಂಡುಬರುತ್ತೆ ಅಂತ ಹೇಳ್ತೀರಿ?
ಅಡಿಕೆಯಲ್ಲಿ ಪ್ರಮುಖವಾಗಿ ಕಂಡುಬರುವಂಥ ರೋಗಗಳಲ್ಲಿ ಸಣ್ಣ ವಯಸ್ಸಿನ, ಅದರಲ್ಲೂ ಎಳೆ ವಯಸ್ಸಿನ ಗಿಡಗಳನ್ನ ತಗೊಂಡ್ವಿ ಅಂದರೆ ದುಂಡಾಣು ಎಲೆಪಟ್ಟಿ ರೋಗ ಅಂತ ಹೇಳ್ಬಿಟ್ಟು ಪ್ರಮುಖವಾದಂಥ ರೋಗ. ಈ ರೋಗ ನಮಗೆ ಸಾಧಾರಣವಾಗಿ ಮಲೆನಾಡು ಮತ್ತು ಅರೆಮಲೆನಾಡು ಮೈದಾನ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತೆ. ಅದರಲ್ಲೂ ಈ ರೋಗ ಒಂದರಿಂದ ಮೂರು ವರ್ಷ ಅಥವಾ ನಾಲ್ಕು ವರ್ಷ ಅಂದರೆ ಪ್ರೌಢಾವಸ್ಥೆಯನ್ನು ತಲುಪದ ಗಿಡಗಳಲ್ಲಿ ಈ ರೋಗದ ಬಾಧೆ ಹೆಚ್ಚಾಗಿ ಕಂಡುಬರುತ್ತೆ. ನಂತರದಲ್ಲಿ ನಮಗೆ ಹಿಂಗಾರ ಒಣಗುವ ರೋಗ, ಇದು ಕೂಡ ನಮಗೆ ಆರ್ಥಿಕವಾಗಿ ಸಹಾಯಕವಾಗಿರುವಂತಹ ಹಿಂಗಾರಗಳು, ಅಡಿಕೆ ಕಾಯಿಗಳು ಕಚ್ಚುವಂತಹ ಹಿಂಗಾರಗಳು ಈ ರೋಗಕ್ಕೆ ತುತ್ತಾಗೋದ್ರಿಂದ ಈ ರೋಗ ಕೂಡ ಹೆಚ್ಚು ಆರ್ಥಿಕ ನಷ್ಟವನ್ನು ಉಂಟು ಮಾಡುತ್ತೆ. ಹಾಗೆ ಈ ರೋಗ ಕೂಡ ಮಲೆನಾಡು ಮತ್ತು ಅಡಿಕೆ ಬೆಳೆಯುವ ಸಾಧಾರಣ ಎಲ್ಲ ಪ್ರದೇಶಗಳಲ್ಲಿ ಈ ರೋಗ ಹೆಚ್ಚಾಗಿ ಕಂಡುಬರುತ್ತೆ. ನಂತರದಲ್ಲಿ ಕಾಯಿ ಕೊಳೆ ರೋಗ, ಸುಳಿ ಕೊಳೆ ರೋಗ, ಈ ಎರಡು ರೋಗಗಳು ಹೆಚ್ಚಾಗಿ ನಮಗೆ ಮೈದಾನ ಮತ್ತು ಅರೆಮಲೆನಾಡು ಪ್ರದೇಶದಲ್ಲಿ ಕಾಣಿಸ್ತಾ ಇದ್ರೂ ಕೂಡ ಕರಾವಳಿ ಮತ್ತು ಮಲೆನಾಡು ಭಾಗಗಳಲ್ಲಿ, ಅದರಲ್ಲೂ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶಗಳಲ್ಲಿ ಈ ರೋಗದ ತೀವ್ರತೆ ಸಾಕಷ್ಟಿದೆ. ಅಲ್ಲದೆ ಮತ್ತೆ ಪ್ರಮುಖವಾದ ಮತ್ತೊಂದು ಮಲೆನಾಡಿಗೆ ಸ ಹೆಚ್ಚಾಗಿ ಸೀಮಿತವಾದಂಥ ರೋಗ ಅಂದರೆ ಎಲೆಚುಕ್ಕೆ ರೋಗ. ಈ ರೋಗವೂ ಕೂಡ ರೈತರಲ್ಲಿ ಒಂದು ಕಳೆದ ನಾಲ್ಕೈದು ವರ್ಷಗಳಿಂದ ಹೆಚ್ಚಾಗಿ ಬಾಧಿಸಿರುವ ರೈತರನ್ನು ಹೆಚ್ಚು ಕಾಡುತ್ತಿರುವಂತಹ ಪ್ರಮುಖ ರೋಗವಾಗಿದೆ. ಅಲ್ಲದೆ ಅರೆಮಲೆನಾಡು ಮತ್ತು ಬಯಲುಸೀಮೆ ಪ್ರದೇಶಗಳಲ್ಲಿ ಕಂಡುಬರುವಂತಹ ರೋಗ, ಅದರಲ್ಲೂ ವಯಸ್ಸಾದಂತಹ ಮರಗಳಲ್ಲಿ ಅಂದರೆ ಈ ಹದಿನೈದರಿಂದ ಇಪ್ಪತ್ತು ವಯಸ್ಸಿನ ಮರಗಳಲ್ಲಿ, ಅಂದರೆ ನಮಗೆ ಸ್ಥಿರತೆ ಹೊಂದಿರುವಂತಹ ಇಳುವರಿ ಕೊಡುತ್ತಿರುವಂತಹ ಮರಗಳಲ್ಲಿ ಕಾಣಿಸಿಕೊಳ್ಳುವ ಮತ್ತೊಂದು ರೋಗ ಅಂದರೆ ಅಣಬೆ ರೋಗ. ಅಣಬೆ ರೋಗ ಹೇಗೆ ಅಂದರೆ ಒಂಥರ ಕ್ಯಾನ್ಸರ್ ರೋಗ ಇದ್ದಾಗೆ. ಇದನ್ನು ಪ್ರಾಥಮಿಕ ಹಂತದಲ್ಲಿ ನಮಗೆ ಗುರುತಿಸುವುದು ಸಹ ಸ್ವಲ್ಪ ಕಷ್ಟನೇ ಕೂಡ. ಯಾಕೆಂದರೆ ಇದು ಯಾವುದೇ ರೀತಿಯಾದಂತಹ ರೋಗ ಲಕ್ಷಣಗಳನ್ನು ನಮಗೆ ತೋರಿಸೋದಿಲ್ಲ. ಗಿಡ ಸತ್ತ ನಂತರವೇ ಅದರಲ್ಲಿ ಅಣಬೆ ಬೆಳೆದಾಗ ಈ ರೋಗ ಅಂತ ಹೇಳ್ಬಿಟ್ಟು ನಮಗೆ ಮನವರಿಕೆ ಆಗೋದು. ಆದ್ದರಿಂದ ಅಲ್ಲದೆ ಈ ರೋಗ ಬೇರುಗಳ ಸಹಾಯದಿಂದ ಹರಡುವ ವಿಧಗಳು ಬೇರೆ ಬೇರೆ ಇದೆ. ಆದ್ದರಿಂದ ಈ ರೋಗಗಳು ನಮಗೆ ಹೆಚ್ಚಾಗಿ ಬಯಲುಸೀಮೆ ಪ್ರದೇಶ, ಅದರಲ್ಲೂ ಹಾಯಿ ನೀರಾವರಿ ಪದ್ಧತಿ ಅನುಸರಿಸ್ತಕ್ಕಂತಹ ತೋಟಗಳಲ್ಲಿ ಮತ್ತು ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಅಲ್ಲದೆ ಮತ್ತೆ ಇನ್ನು ಪ್ರದೇಶಕ್ಕೆ ಸೀಮಿತವಾದಂಥ ರೋಗಗಳ ಬಂದ್ವಿ ಅಂದರೆ ಹಳದಿ ಎಲೆ ರೋಗ ಆಗಿರ್ಬೋದು, ಅದೇ ಥರ ಇನ್ನು ಕಾಯಿ ಚುಕ್ಕೆ ರೋಗ ಆಗಿರ್ಬೋದು, ಈ ಥರ ಹಲವು ರೋಗಗಳು ಅಡಿಕೆಯನ್ನು ಬಾಧಿಸುತ್ತವೆ.
ಇತ್ತೀಚಿನ ದಿನಗಳಲ್ಲಿ ಸರ್ ರೈತರುಗಳು ಏನು ಮಾಡ್ತಾರೆ ಅಂದರೆ ಈ ರೋಗದ ತೀವ್ರತೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಇದಕ್ಕೆ ಕಾರಣ ಏನು ಅಂತ ತಾವು ಹೇಳ್ತೀರಿ?
ಸಾಮಾನ್ಯವಾಗಿ ರೈತರು ಇತ್ತೀಚಿನ ದಿನಗಳಲ್ಲಿ ಅನ್ನೋಕ್ಕಿಂತ ದಶಕಗಳಲ್ಲಿ ಆಕರ್ಷಕವಾಗಿರುವಂತಹ ಅಡಿಕೆ ಬೆಲೆಗೆ ಓಗೊಟ್ಟು ಅಧಿಕವಾದಂತಹ ಲೇಬರ್ ಚಾರ್ಜ್ ಅಥವಾ ಕೆಲಸಗಾರರ ಕೂಲಿಗಾರರ ಕೊರತೆಗಳಿರೋದ್ರಿಂದ ಅಡಿಕೆ ಬೆಳೆಗೆ ಬದಲಾಗುತ್ತಿರುವುದು, ಅಡಿಕೆ ಬೆಳೆಯತ್ತ ಒಲವು ತೋರಿಸ್ತಿರೋದು ನಾವು ಹೆಚ್ಚಾಗಿ ಕಾಣ್ಬೋದು.
ಕೂಲಿ
ಅಲ್ಲದೆ ಈ ಬೆಳೆಯ ವಿಸ್ತೀರ್ಣವು ಹೆಚ್ಚಾದಂತೆ ಮೊದಲಿಗೆ ಸಾಂಪ್ರದಾಯಿಕ ಮಲೆನಾಡು ಪ್ರದೇಶಕ್ಕೆ ಸೀಮಿತವಾದಂತಹ ನಮ್ಮ ಅಡಿಕೆ ಬೆಳೆ ಇತ್ತೀಚಿನ ದಿನಗಳಲ್ಲಿ ಚನ್ನಗಿರಿ, ಚಿತ್ರದುರ್ಗ, ಹೊಳಲ್ಕೆರೆ, ಹಿರಿಯೂರು, ಹೊಸದುರ್ಗ ಈ ಪ್ರದೇಶಕ್ಕೆ ಟ್ರಾನ್ಸ್ಫರ್ ಆಯಿತು. ಅಂದರೆ ಅಲ್ಲಿ ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ಬೆಳೆದಂಥ ರೈತರನ್ನು ನೋಡಿಬಿಟ್ಟು ಈಗ ಬಳ್ಳಾರಿ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ ಮತ್ತು ಗುಲ್ಬರ್ಗ, ಬೀದರ್, ನಮ್ಮ ರಾಜ್ಯದ ತುತ್ತ ತುದಿಯ ಬೀದರ್, ಹಾಗೆಯೇ ಕಡೆಯ ಜಿಲ್ಲೆಯಾದಂಥ ಚಾಮರಾಜನಗರ, ಗುಂಡ್ಲುಪೇಟೆ ಈ ಕಡೆ ಎಲ್ಲ ಈ ಕಡಿಮೆ ಮಳೆ ಬೀಳುವ ಪ್ರದೇಶಗಳಲ್ಲೂ ಸಹ ಅಡಿಕೆ ಬೆಳೆಯನ್ನು ನಾವು ಇತ್ತೀಚಿನ ದಿನಗಳಲ್ಲಿ ಕಾಣ್ತಾ ಇದ್ದೀವಿ. ಅಲ್ಲದೆ ಮತ್ತೊಂದು ಪ್ರಮುಖ ಕಾರಣ ಏನಪ್ಪ ಅಂದರೆ ಸ್ಥಳೀಯಕ್ಕೆ ಸೀಮಿತವಾದಂತಹ ತಳಿಗಳು ಆ ಸ್ಥಳೀಯ ಪ್ರದೇಶಗಳನ್ನು ಹೊರತುಪಡಿಸಿ ಬೇರೆ ಪ್ರದೇಶಗಳಲ್ಲಿ ಈ ಅಸಾಂಪ್ರದಾಯಿಕ ಪ್ರದೇಶಗಳಲ್ಲಿ ನಾವು ಹೆಚ್ಚಾಗಿ ಕಾಣ್ತಿರೋದ್ರಿಂದ, ಈಗ ಉದಾಹರಣೆಗೆ ತಗೊಂಡ್ವಿ ಅಂದರೆ ತೀರ್ಥಹಳ್ಳಿ, ಹೊಸನಗರ, ಸಾಗರ ಪ್ರದೇಶ, ಈ ಕ್ಯಾಸನೂರು, ಮಾಸೂರು ಈ ಥರ ಪ್ರದೇಶಗಳಿಗೆ ಸೀಮಿತವಾದಂಥ ತಳಿಗಳನ್ನು ತಂದುಬಿಟ್ಟು ನಾವು ಯಾವಾಗ ಈ ಕಡೆ ಹಿರಿಯೂರು ಆಗಿರ್ಬೋದು, ಹೊಸದುರ್ಗ ಆಗಿರ್ಬೋದು, ಈ ಥರ ನಾನ್ ಟ್ರೆಡಿಷ್ನಲ್ ಬೆಲ್ಟ್ ಅಂತ ಏನು ಹೇಳ್ತೀವಿ ಈ ಕಡೆ ಹಾಕಿದಾಗ ಈ ಹವಾಮಾನ ವೈಪರೀತ್ಯದಿಂದ ಈಗ ನಮಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಷ್ಟು ಮಳೆ ಕಾಣಿಸ್ಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೆಚ್ಚು ಮಳೆ ಆದ್ರಿಂದ ನಮಗೆ ಕೊಳೆ ರೋಗ ಈ ಅಸಾಂಪ್ರದಾಯಿಕ ಪ್ರದೇಶಗಳಲ್ಲಿ ಕೂಡ ಕಾಣಿಸುತ್ತೆ. ನಾವು ಮಲೆನಾಡಲ್ಲೇ ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೊಳೆ ರೋಗ ಕಾಣಲಿಲ್ಲ, ಇತ್ತು, ಆದರೆ ಅದರ ತೀವ್ರತೆ ಕಡಿಮೆ ಇತ್ತು, ಹದಿನೈದು ಶೇಕಡ ಹದಿನೈದು ಪರ್ಸೆಂಟ್ಗಿಂತ ಕಡಿಮೆ ಇತ್ತು.
ಹೌದು,
ಆದರೆ ಇಪ್ಪತ್ನಾಲ್ಕರಲ್ಲಿ ಐವತ್ತರಿಂದ ತೊಂಬತ್ತು ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಆಗಿರೋದು ಕೂಡ ನಾವು ಕಾಣ್ತೀವಿ.
ಕೊಳೆ
ಅದೇ ಥರ ನಮಗೆ ಯಾವಾಗ ಸ್ಥಳೀಯಕ್ಕೆ ಸೂಕ್ತ ಅಲ್ಲದ ತಳಿಗಳನ್ನು ನಾವು ಬೇರೆ ಬೇರೆ ಪ್ರದೇಶಗಳಿಗೆ ಅದರಲ್ಲೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಬೆಳೆಯೋದ್ರಿಂದ ಏನಾಗುತ್ತೆ, ಈ ಥರ ರೋಗಗಳು ಹೆಚ್ಚಾಗಿ ಮತ್ತು ಒಬ್ಬರು ಒಂದು ಟಾಕಿಗೆ ರೋಗ ಬಂದಾಗ ಅವರು ಅಸಮರ್ಪಕ ನಿರ್ವಹಣಾ ಕ್ರಮಗಳನ್ನು ಬಳಸೋದ್ರಿಂದ ಪಕ್ಕದ ಚೆನ್ನಾಗಿ ನಿರ್ವಹಣೆ ಮಾಡಿರುವಂಥ ತೋಟಕ್ಕೂ ಕೂಡ ಇದು ಲಗ್ಗೆ ಇಡುವಂಥ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಹೆಚ್ಚು ಸ್ಥಳೀಯಕ್ಕೆ ಸೀಮಿತವಾಗಿರುವಂತಹ ತಳಿಗಳನ್ನು ಬೆಳೆಯೋದು ತುಂಬ ಉಪಯುಕ್ತ.
ತಾವು ಹೇಳಿದ್ರಿ ಅವಾಗಲೇ ಒಂದು ಐದಾರು ರೋಗಗಳು ಈಗ ಪ್ರಮುಖ ರೋಗಗಳು ಅಂತ ಹೇಳಿದ್ರಿ. ನಿರ್ವಹಣೆ ಮಾಡಿ ಬಂದಾಗ ಯಾವ ರೀತಿ ನಿರ್ವಹಿಸ್ಬೋದು ಅಂತ ಹೇಳ್ತೀರಿ?
ಪ್ರಾಥಮಿಕವಾಗಿ ನಾವು ಸಣ್ಣ ವಯಸ್ಸಿನ ಮರಗಳಿಂದ ಹೋಗೋದಾದರೆ ನಮಗೆ ಮೊದಲು ಕಾಣಿಸುವುದು ದುಂಡಾಣು ಎಲೆಪಟ್ಟಿ ರೋಗ ಅಂತೇಳ್ಬಿಟ್ಟು. ಈ ರೋಗದ ಲಕ್ಷಣಗಳು ಹೇಗಿರುತ್ತಪ್ಪ ಅಂದರೆ, ಇದು ಪ್ರಮುಖವಾಗಿ ಬ್ಯಾಕ್ಟೀರಿಯಾ ಅಂತ ಏನು ಹೇಳ್ತೀವಿ, ದುಂಡಾಣುವಿನಿಂದ ಬರುವಂತಹ ರೋಗ. ಇದರ ಲಕ್ಷಣಗಳು ಈ ಎಲೆ ಕೆಳಭಾಗದಲ್ಲಿ ನೀರಿನಿಂದ ಒದ್ದೆಯಂತಹ ಅಂಟುವಿನ ಮಚ್ಚೆಗಳು ಕಾಣಿಸುತ್ತೆ ನಮಗೆ ಎಲೆ ಕೆಳಭಾಗದಲ್ಲಿ. ಅದೇ ಮೇಲ್ಗಡೆ ಭಾಗದಲ್ಲಿ ನಮಗೆ ಹಳದಿ ಭಾಗದಿಂದ ಕೂಡಿರುವಂತಹ ಗೆರೆಗಳು ಕಾಣಿಸುತ್ತೆ. ಇದು ಏನಾಗುತ್ತಪ್ಪ ಅಂದರೆ ಇದು ರೋಗ ಜಾಸ್ತಿ ಆಗ್ತಾ ಅಂದರೆ ಈ ರೋಗಕ್ಕೆ ಸೂಕ್ತವಾದಂತಹ ವಾತಾವರಣ ಯಾವಾಗ ಲಭ್ಯವಿರುತ್ತೆ ಅಂಥ ಸಮಯದಲ್ಲಿ ಇದು ಎಲೆಯ ನಾವು ಹೆಡೆ ಅಥವಾ ಹ್ಯಾಡ ಅಂತ ಏನು ಹೇಳ್ತೀವಿ ಅದರ ದಿಂಡಿರುತ್ತೆ, ಮಧ್ಯೆ ದಿಂಡಿಗೂ ಕೂಡ ಆವರಿಸಿಕೊಂಡು ಅಲ್ಲಿ ಕೂಡ ಇದು ಮಚ್ಚೆಗಳನ್ನು ಸೃಷ್ಟಿ ಮಾಡುತ್ತೆ. ನಂತರದಲ್ಲಿ ಈ ಮಚ್ಚೆಗಳು ಕಪ್ಪು ಬಣ್ಣಕ್ಕೆ ತಿರುಗಿ ಆ ಭಾಗ ಪೂರ್ತಿ ಕೊಳೆತ ಹಾಗಾಗುತ್ತೆ, ಇಲ್ಲ ಅಥವಾ ಲಡ್ಡಾಗಿ ಆ ಎಲೆ ಅಲ್ಲಿ ಮುರ್ಕೊಂಬೀಳುತ್ತೆ. ಈ ನಮಗೆ ಯಾವಾಗ ದಿಂಡಿ ಅಂತ ಏನು ಹೇಳ್ತೀವಿ, ಎಲೆಯ ದಿಂಡಿನ ಮೇಲೆ ಕಪ್ಪು ಬಣ್ಣದಿಂದ ಕಪ್ಪು ಮಿಶ್ರಿತ ಕಂದು ಬಣ್ಣದ ಚಿಹ್ನೆಗಳು ಮೂಡಿದಾಗ ಈ ರೋಗವನ್ನು ನಾವು ಸುಲಭವಾಗಿ ಗುರುತಿಸ್ಬೋದು. ಇದು ದುಂಡಾಣು ಎಲೆಪಟ್ಟಿ ರೋಗ ಅಂತ ಹೇಳ್ಬಿಟ್ಟು. ಹಾಗೆ ಎಲೆಗಳ ಮೇಲೂ ಕೂಡ ಕಪ್ಪು ಬಣ್ಣದ ಉದ್ದನೆಯ ಲೈನ್ಗಳು ಅಂದರೆ ಗೆರೆಗಳು ಕಾಣಿಸುತ್ತೆ. ಈ ರೋಗವು ಹೆಚ್ಚಾಗಿ ಮಳೆಗಾಲ ಪ್ರಾರಂಭಿಕದಲ್ಲಿ ಅಂದರೆ ಈಗ ಅದರಲ್ಲೂ ಈ ಅಂತರ ಬೆಳೆಯಾಗಿ ಜೋಳಗಳನ್ನು ಅತಿ ಹೆಚ್ಚಿನ ಸಾಂದ್ರತೆಯಲ್ಲಿ ಬೆಳೆದಿರತಕ್ಕಂತಹ ತಾಕುಗಳಲ್ಲಿ ಗಾಳಿಯ ಚಲನವಲನ ಕಡಿಮೆ ಇರೋದ್ರಿಂದ ಈ ರೋಗವು ಸ್ವಲ್ಪ ಹೆಚ್ಚಾಗಿ ಅಭಿವೃದ್ಧಿ ಹೊಂದುತ್ತೆ. ಬೇಸಿಗೆ ಹಂಗಾಮಿನಲ್ಲಿ ಜೋಳವನ್ನು ಬಿತ್ತನೆ ಮಾಡಿರುವಂಥ ರೈತರು ಕಟಾವು ಮಾಡಿದ ತಕ್ಷಣವೇ ಈ ರೋಗವನ್ನು ಸ್ವಲ್ಪ ಗುರುತಿಸ್ಬೋದು. ಕಟಾವಿನ ನಂತರದಲ್ಲಿ ಮಳೆಗಾಲ ಸಿಗೋದ್ರಿಂದ ಇದು ದುಂಡಾಣುವಿನ ಅಭಿವೃದ್ಧಿಗೆ ತುಂಬ ಪೂರಕವಾದ ವಾತಾವರಣ. ಆದ್ದರಿಂದ ಇದು ಇನ್ನೂ ತೀವ್ರಗೊಂಡಾಗ ಸುಳಿಯನ್ನು ಎತ್ತಿದಾಗ ನಾವು ಸುಳಿಯಲ್ಲಿ ಕೆಟ್ಟ ಸ್ಮೆಲ್ ಬರುತ್ತೆ. ಇದನ್ನು ರೈತರು ಗುರುತಿಸಿದ ತಕ್ಷಣವೇ ಇಂತಹ ಗಿಡಗಳನ್ನು ಆ ಸುಳಿ ಮೇಲ್ಗಡೆ ಭಾಗದಲ್ಲಿ ಅಡ್ಡಲಾಗಿ ಕಟ್ ಮಾಡಿ ಇದಕ್ಕೆ ನಾವು ತಾಮ್ರದ ಆಕ್ಸಿಕ್ಲೋರೈಡ್ ಏನು ಮಾರುಕಟ್ಟೆಯಲ್ಲಿ ಲಭ್ಯ ಇರುವಂಥ ಬ್ಲೈಟ್ಯಾಕ್ಸ್ ಆಗಿರ್ಬೋದು, ಬ್ಲೂ ಕಾಪರ್ ಆಗಿರ್ಬೋದು, ಈ ಥರ ವಿವಿಧ ಹೆಸರಿನಲ್ಲಿ ಸಿಗುವಂತಹ ಸಾವಯವ ಶಿಲೀಂಧ್ರನಾಶಕ ಆದಂತಹ ಕ ತಾಮ್ರದ ಆಕ್ಸಿಕ್ಲೋರೈಡನ್ನು ಲೇಪನ ಮಾಡೋದ್ರಿಂದನೂ ಕೂಡ ಈ ರೋಗವನ್ನು ಸುಳಿ ಕೊಳೆತಂಥ ಗಿಡಗಳಿಗೆ ಲೇಪನ ಮಾಡೋದ್ರಿಂದ ಈ ರೋಗ ಕಡಿಮೆ ಆಗುತ್ತೆ. ಅಲ್ಲದೆ ಈ ರೋಗದ ಪ್ರಾಥಮಿಕವಾಗಿ ನಾವು ಗುರುತಿಸಿದಾಗ ನಾವು ಇದೇ ತಾಮ್ರದ ಆಕ್ಸಿಕ್ಲೋರೈಡ್ ಮೂರು ಗ್ರಾಮ್ ಒಂದು ಲೀಟರ್ ನೀರಿಗೆ ಜೊತೆಗೆ ಇನ್ನೊಂದು ಶಿಲೀಂಧ್ರನಾಶಕವಾದಂಥ ಕಸುಗಾಮೈಸಿನ್ ಅಂತ ಹೇಳಿ ಶಿಲೀಂಧ್ರನಾಶಕ ತ್ರೀ ಮೂರು ಪರ್ಸೆಂಟ್ ಎಸ್ ಎಲ್ ಅಂತ ಹೇಳ್ಬಿಟ್ಟು ಮಾರುಕಟ್ಟೆಯಲ್ಲಿ ಸಿಗುತ್ತೆ. ಇದನ್ನು ಮೂರು ಎಮ್ ಎಲ್ ಒಂದು ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಈ ಎರಡು ಶಿಲೀಂಧ್ರನಾಶಕವನ್ನು ಮಿಶ್ರಣ ಮಾಡಿಬಿಟ್ಟು ಇಪ್ಪತ್ತು ದಿನಗಳ ಅಂತರದಲ್ಲಿ ನಾವು ಎರಡು ಸತಿ ಸಿಂಪರಣೆ ಮಾಡೋದ್ರಿಂದ ಈ ರೋಗವನ್ನು ಸಮರ್ಪಕವಾಗಿ ಹತೋಟಿ ಮಾಡಬಹುದು.
ಜೊತೆಗೆ ಹಿಂಗಾರು ಒಣಗುವ ರೋಗ ಅದನ್ನು ಯಾವ ರೀತಿ ಮಾಡೋದು?
ಹಿಂಗಾರು ಒಣಗುವ ರೋಗ ನಮಗೆ ಸಾಧಾರಣವಾಗಿ ಈ ಹಿಂಗಾರುಗಳು ಪ್ರಾಥಮಿಕ ಮೊದಲ ಅಥವಾ ಎರಡನೇ ಹಂತದಲ್ಲಿ ಬರುವಂಥ ಹಿಂಗಾರುಗಳಲ್ಲಿ ಈ ರೋಗದ ತೀವ್ರತೆ ಹೆಚ್ಚಾಗಿರುತ್ತದೆ. ಅಲ್ಲದೆ ಈ ರೋಗವು ಮೂಲತಃ ಈ ದುಂಡಾಣು ಎಲೆಪಟ್ಟಿ ರೋಗ ನಮಗೆ ಬ್ಯಾಕ್ಟೀರಿಯಾ ಇದರಿಂದ ಏನು ಬರುತ್ತೆ ಇದು ಅಲ್ಲ, ಇದು ಫಂಗಸ್ ಅಂತ ಏನು ಹೇಳ್ತೀವಿ, ವಿವಿಧ ಪ್ರಭೇದದ ರೋಗಾಣುವಿನಿಂದ ಬರುವಂಥ ರೋಗ. ಇದು ಫಂಗಸ್ಸಿಂದ ಹರಡುವ ರೋಗ ಆಗಿರೋದ್ರಿಂದ ಇದು ಗಾಳಿಯ ಮುಖಾಂತರ ಬೇಗ ಪ್ರಸಾರಗೊಳ್ಳುತ್ತದೆ. ಅಲ್ಲದೆ ಈ ಕಳೆದ ವರ್ಷದಲ್ಲಿ ಬಂದು ಒಣಗಿ ಸತ್ತು ಅಲ್ಲೇ ಮರಗಳಲ್ಲೇ ಇರುವಂತಹ ರೋ ಹಿಂಗಾರುಗಳಲ್ಲಿ ರೋಗಾಣುವು ಹೆಚ್ಚು ಬದುಕಿರುತ್ತೆ, ಸತ್ತ ಅವಸ್ಥೆಯಲ್ಲಿ ಬದುಕಿರುತ್ತೆ. ಈ ಯಾವಾಗ ಹೊಸ ಹಿಂಗಾರುಗಳು ಬರುತ್ತೆ ಅದಕ್ಕೆ ಈ ರೋಗಾಣು ಹರಡಿ ಅದರಲ್ಲಿ ಕೂಡ ರೋಗವನ್ನು ಈ ಫಂಗಸ್ ಕೊಲೆಟ್ರೋಟ್ರಿಕಮ್ ಎಂಬುವಂತಹ ಶಿಲೀಂಧ್ರ ಇದರಲ್ಲಿ ರೋಗ ತರುತ್ತದೆ. ಈ ರೋಗಕ್ಕೆ ಪೂರಕವಾದ ವಾತಾವರಣ ನಮಗೆ ಜನವರಿ, ಫೆಬ್ರವರಿ, ಮಾರ್ಚ್ ಈ ಅವಧಿಯಲ್ಲಿ ಸಿಗುತ್ತೆ. ಅದರಲ್ಲೂ ಈ ಉಷ್ಣಭರಿತ ಇಬ್ಬನಿ ಇರುವಂತಹ ವಾತಾವರಣ ಈ ರೋಗದ ಉಲ್ಬಣಕ್ಕೆ ತುಂಬ ಅವಕಾಶಕಾರಿಯಾಗಿರುತ್ತದೆ. ಅಲ್ಲದೆ ಈ ರೋಗವನ್ನು ಗುರುತಿಸುವ ಪ್ರಾಥಮಿಕ ಲಕ್ಷಣಗಳೆಂದರೆ ಮಿಳ್ಳೆ ಅಂತ ಏನು ಹೇಳ್ತೀವಿ ಅಥವಾ ಅಡಿಕೆಯ ಕಾಯಿ ಏನಿರುತ್ತದೆ, ಇನ್ನು ಪರಾಗಗೊಳ್ಳದೇ ಇರುವಂಥ ಕಾಯಿಗಳ ಅಂಚಿನ ತುದಿಯಿಂದ ಹಿಂಗಾರದ ಎಸಳುಗಳು ಒಣಗ್ತಾ ಹೋಗುತ್ತದೆ. ಅಲ್ಲದೆ ತದನಂತರದಲ್ಲಿ ಒಂದು ಎಸಳಿನಿಂದ ಪೂರ್ತಿ ಹಿಂಗಾರವನ್ನೇ ಆವರಿಸಿಕೊಂಡು ಕಂಪ್ಲೀಟ್ ಗಿಡದಲ್ಲಿರುವಂತಹ ಅಡಿಕೆ ಕಾಯಿಗಳು ಪೂರ್ತಿ ಉದುರಲು ಆರಂಭಿಸಿ ನಂತರದಲ್ಲಿ ಈ ಹಿಂಗಾರ ಒಣಗುತ್ತದೆ. ಅಲ್ಲದೆ ಒಂದು ಹಿಂಗಾರದಿಂದ ಪ್ರಾರಂಭಗೊಂಡ ಈ ರೋಗವು ಎಳೆಯ ವಯಸ್ಸಿನ ಮರಗಳಲ್ಲಿ ನಾಲ್ಕರಿಂದ ಐದು ಹಿಂಗಾರಗಳು, ಅಲ್ಲದೆ ವಯಸ್ಸಾದ ಮರಗಳಲ್ಲಿ ಮೂರರಿಂದ ನಾಲ್ಕು ಹಿಂಗಾರಗಳನ್ನು, ಸಂಪೂರ್ಣ ಮರದಲ್ಲಿ ಬರುವಂತಹ ಎಲ್ಲ ಹಿಂಗಾರಗಳನ್ನು ಜೊತೆಗೆ ಹಿಂಗಾರದ ಹೊರತುಪಡಿಸಿ ಗೊನೆಗಳನ್ನು ಕೂಡ ಹಾನಿ ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಈ ರೋಗದ ಹತೋಟಿಗೆ ನಾವು ಸಾಧಾರಣವಾಗಿ ಕಳೆದ ವರ್ಷ ಕೊಯ್ಲಿನ ನಂತರ ಈ ಒಣಗಿರುವಂತಹ ಹಿಂಗಾರಗಳನ್ನು ಮರದಿಂದ ತೆಗೆದು ಸುಟ್ಟು ಹಾಕುವುದು ಅಥವಾ ನಮ್ಮ ತೋಟದಿಂದ ಬೇರೆ ಕಡೆ ವಿಭಜನೆಗೊಳಿಸಿ ಅಲ್ಲಿ ನಾವು ಅದನ್ನು ಹೊರಗಡೆ ಹಾಕೋದ್ರಿಂದ ಈ ರೋಗವನ್ನು ನಾವು ಪ್ರಾಥಮಿಕವಾಗಿಯೇ ಕಂಟ್ರೋಲ್ ಮಾಡ್ಬೋದು. ಜೊತೆಗೆ ಈ ರೋಗದ ತೀವ್ರತೆ ಕಳೆದ ವರ್ಷ ಹೆಚ್ಚಾಗಿ ಕಂಡು ಬಂದಲ್ಲಿ ಈ ನಾರ್ಮಲಾಗಿ ನಾವೇನು ಶಿಲೀಂಧ್ರನಾಶಕಗಳಾದಂಥ ಎಮ್ ಫಾರ್ಟಿ ಫೈವ್ ಅಂತ ಏನು ಹೇಳ್ತೀವಿ, ಡೈಥನ್ ಎಮ್ ಫಾರ್ಟಿ ಫೈವ್ ಆಗಿರ್ಬೋದು, ಮ್ಯಾಂಕೋಸೆಬ್ ಇದು ಎರಡು ಗ್ರಾಮ್ ಒಂದು ಲೀಟರ್ ನೀರಿಗೆ, ಅಥವಾ ಸಾಫ್ ಶಿಲೀಂಧ್ರನಾಶಕ ಎರಡು ಗ್ರಾಮ್ ಒಂದು ಲೀಟರ್ ನೀರಿಗೆ, ಅಥವಾ ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ ಅಂತರ ಅಂತರ್ವ್ಯಾಪಿ ಶಿಲೀಂಧ್ರನಾಶಕಗಳಾದ ಹೆಕ್ಸಾಕೊನಜೋಲ್ ಆಗಿರ್ಬೋದು, ಪ್ರಾಪಿಕೊನಜೋಲ್ ಆಗಿರ್ಬೋದು, ಟೆಬುಕೊನಜೋಲ್ ಆಗಿರ್ಬೋದು, ಅಥವಾ ಇನ್ನು ಕಾಂಬಿ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ, ಒಂದೇ ಎರಡು ವಿವಿಧ ಶಿಲೀಂಧ್ರನಾಶಕಗಳ ಮಿಶ್ರಣಗಳು ಬರುತ್ತೆ, ಅದನ್ನು ಆದರೂ ಸರಿ ಇವುಗಳನ್ನು ಸಿಂಪಡಣೆ ಮಾಡ್ಕೊಳ್ಳೋದ್ರಿಂದನೂ ಸಹ ಈ ರೋಗವನ್ನು ಹತೋಟಿ ಮಾಡಬಹುದು. ಈ ಏನು ಅಂತರ್ವ್ಯಾಪಿ ಶಿಲೀಂಧ್ರನಾಶಕಗಳೇನು ಹೇಳಿದ್ವಿ ಇವನ್ನೆಲ್ಲ ಒಂದು ಎಮ್ ಎಲ್ ಪ್ರತಿ ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿಬಿಟ್ಟು ಜನವರಿ ಅಥವಾ ಫೆಬ್ರವರಿ ಹಂತದಲ್ಲಿ, ಅಂದರೆ ಚಳಿಗಾಲದ ಸಮಯದಲ್ಲಿಯೇ ನಾವು ಸಿಂಪಡಣೆ ಮಾಡ್ಕೊಳ್ಳೋದ್ರಿಂದ ಈ ರೋಗವನ್ನು ಯಶಸ್ವಿಯಾಗಿ ಹತೋಟಿ ಮಾಡಬಹುದು. ಅಲ್ಲದೆ ರೈತರು ಸ್ವಲ್ಪ ಇದರ ಬಗ್ಗೆ ತಿಳುವಳಿಕೆ ಇಲ್ಲದವರು ಮಾರ್ಚ್ ಅಥವಾ ಏಪ್ರಿಲ್ ಸಮಯದಲ್ಲೂ ಕೂಡ ಸಿಂಪಡಣೆ ಮಾಡ್ತಾರೆ. ಇಂಥ ಸಮಯದಲ್ಲಿ ಸಿಂಪಡಣೆ ಮಾಡೋದ್ರಿಂದ ರೋಗ ಆಲ್ರೆಡಿ ಗಿಡದಲ್ಲಿ ಸ್ವಲ್ಪ ಜಾಸ್ತಿ ಆಗಿರುತ್ತೆ ಒಂದು, ಅದು ಮತ್ತು ಅಡಿಕೆ ಬೆಳೆಗೆ ಸಿಂಪಡಣೆ ಮಾಡಲು ಇದು ಅಷ್ಟು ಸಮರ್ಪಕವಾದ ಸಮಯವಲ್ಲ. ಯಾಕೆಂದರೆ ಮಾರ್ಚಲ್ಲಿ ಮಳೆ ಯಾವುದೇ ಥರ ಇರಲ್ಲ, ಅಥವಾ ಈಗ ನಾವು ಏನೋ ಸಿಂಪಡಣೆ ಮಾಡ್ತೀವಿ, ಅದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಗೊತ್ತಿಲ್ಲದೆ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡಿದ್ರು ಕೂಡ ಸ್ವಲ್ಪ ಎಲ್ಲೋ ಗಿಡಕ್ಕೆ ಹೊಡೆತ ಕೊಡುತ್ತೆ.
ಗಿಡಕ್ಕೆ
ಅದರಲ್ಲಿ ಬಿಸಿಲಿನ ವಾತಾವರಣ ಇರುತ್ತೆ, ನಮಗೆ ಯಾವುದೇ ಇಬ್ನಿ ವಾತಾವರಣ ಆಗಲಿ ಸ್ವಲ್ಪ ತಣ್ಣಗೆ ಅನಿಸಲ್ಲ ಗಿಡಕ್ಕೆ. ಈ ಥರ ಸ್ವಲ್ಪ ಸ್ಟ್ರೆಸ್ ಕ್ರಿಯೇಟ್ ಮಾಡುತ್ತೆ, ಅಬಯೋಟಿಕ್ ಸ್ಟ್ರೆಸ್ ಅಂತ ಹೇಳ್ತೀವಿ. ಈ ಥರ ಕ್ರಿಯೇಟ್ ಮಾಡೋದ್ರಿಂದ ಆದಷ್ಟು ಮಾರ್ಚ್ ಏಪ್ರಿಲ್ ಅವಧಿಯಲ್ಲಿ ಬೇಡ, ಜನವರಿ ಫೆಬ್ರವರಿ ಅಥವಾ ಡಿಸೆಂಬರ್ ಅಂತ್ಯದಲ್ಲಿ ಮಾಡ್ಕೊಳ್ಳೋದ್ರಿಂದ ಈ ರೋಗಗಳನ್ನು ಹೆಚ್ಚು ಯಶಸ್ವಿಯಾಗಿ ನಿರ್ವಹಣೆ ಮಾಡ್ಬೋದು.
ಅಡಿಕೆಯಲ್ಲಿ ಪ್ರಮುಖವಾಗಿ ಎಲೆ ಚುಕ್ಕೆ ರೋಗ ಜಾಸ್ತಿ ಅಂತ ಕಾಣುತ್ತೆ ಸರ್, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಎಲೆಚುಕ್ಕೆ ರೋಗ ಇದು ಒಂದು ಫಂಗಸ್ ಅಥವಾ ಏನು ಒಂದು ಶಿಲೀಂಧ್ರದಿಂದ ಬರುವಂತಹ ರೋಗ ಅಲ್ಲ, ಇದು ಎರಡು ಮೂರು ಪ್ರಭೇದದ ವಿವಿಧ ಪ್ರಭೇದದ ಶಿಲೀಂಧ್ರಗಳಿಂದಂತ ಬರುವಂತಹ ರೋಗ. ಈ ಎಲೆಚುಕ್ಕೆ ರೋಗವು ಕೇವಲ ಮಲೆನಾಡಿಗಷ್ಟೇ ಸೀಮಿತವಾದಂಥ ರೋಗ ಅಲ್ಲ, ಇದು ನಮ್ಮ ಬಯಲು ಸೀಮೆ ಪ್ರದೇಶ, ಮೈದಾನ ಪ್ರದೇಶದಲ್ಲೂ ಕೂಡ ಇದೆ. ಆದರೆ ಇಲ್ಲಿ ಬರತಕ್ಕಂತಹ ರೋಗ ರೋಗಾಣು ಅಂದರೆ ಶಿಲೀಂಧ್ರ ವಿವಿಧ ಪ್ರಭೇದದ ಅಷ್ಟು ಹಾನಿಯನ್ನು ಉಂಟು ಮಾಡುವಂತಹ ಶಿಲೀಂಧ್ರವಲ್ಲ. ಫಿಲೋಸ್ಟಿಕ್ಟಾ ಅಂತ ಏನು ಹೇಳ್ತೀವಿ, ಆ ಶಿಲೀಂಧ್ರದಿಂದ ಬರುವಂತಹ ರೋಗ. ನಾವು ಬಯಲುಸೀಮೆಯಲ್ಲಿ ಅಥವಾ ಎಲ್ಲಿ ನೋಡಿದ್ವಿ ಅಂದರೆ ಎಲೆಯ ಮೇಲ್ಗಡೆ ದೊಡ್ಡ ವೃತ್ತಾಕಾರ, ಅಂದರೆ ನಾವು ಒಂದು ರೂಪಾಯಿ ಕಾಯಿನ್ ಏನು ಹೇಳ್ತೀವಿ, ಇಷ್ಟು ಇಂಥ ಸೈಜಿನಲ್ಲಿ ಕೆಳಭಾಗದ ಎಲೆಗಳಲ್ಲಿ ಈ ವೃತ್ತಾಕಾರದ ಮಚ್ಚೆಗಳು ಮೂಡಿ ಅದರ ಸುತ್ತಲೂ ಹಳದಿ ಬಣ್ಣದ ಹ್ಯಾಲೋ ಅಂತ ಏನು ಹೇಳ್ತೀವಿ, ಖಾಲಿ ಇರುವಂತಹ ನಮಗೆ ಚಿಹ್ನೆಗಳು ಕಾಣಿಸುತ್ತೆ. ಇದು ಒಂದು ಎಲೆಗಳ ಮೇಲೆ ಅಲ್ಲಲ್ಲಲ್ಲಲ್ಲಲ್ಲಿ ಮೂಡಿ ಈ ರೋಗ ಜಾಸ್ತಿ ಆದ ತಕ್ಷಣ ಆ ಎಲ್ಲ ಚುಕ್ಕೆಗಳು ಮೂಡ್ಕೊಂಡ್ಬಿಟ್ಟು ಎಲೆ ನಮಗೆ ಸುಟ್ಟಂತೆ ಕಾಣಿಸುತ್ತೆ. ಇದು ನಮ್ಮ ಬಯಲುಸೀಮೆ ಪ್ರದೇಶದಲ್ಲಿ ಬರುವಂತಹ ಎಲೆ ಚುಕ್ಕೆ ರೋಗ. ಅದಲ್ಲದೆ ನಮ್ಮ ಮಲೆನಾಡಿನಲ್ಲಿ ತಗೊಂಡ್ವಿ ಅಂದರೆ ನಮಗೆ ಕೊಲ್ಟೋಟ್ರೈಕಮ್ ಎಂಬ ಶಿಲೀಂಧ್ರದಿಂದನೂ ರೋಗ ಬರುತ್ತೆ, ಫಿಲೋಸ್ಟಿಕ್ಟಾ ಅಂತ ಬರುತ್ತೆ, ಪೆಸ್ಟಲೋಶಿಯಾ ಅಂತ ಹೇಳ್ಬಿಟ್ಟು ಬರುತ್ತೆ. ಈ ಮೂರೂ ಪ್ರಭೇದದ ಶಿಲೀಂಧ್ರಗಳು ನಮಗೆ ಮಲೆನಾಡಿನಲ್ಲಿ ಕಳೆದ ಐದು ವರ್ಷಗಳಿಂದ ಹೆಚ್ಚು ಹಾನಿಯನ್ನು ಉಂಟು ಮಾಡ್ತೇವೆ ಎಲೆ ಚುಕ್ಕೆ ರೋಗದ ರೂಪದಲ್ಲಿ. ಈ ರೋಗವು ಪ್ರಮುಖವಾಗಿ ಗಾಳಿ ಮುಖಾಂತರ ಹರಡುವಂತಹ ರೋಗ. ಆದ್ದರಿಂದ ಹೆಚ್ಚಾಗಿ ಈ ರೋಗದ ಹತೋಟಿಗಾಗಿ ಸಾಮೂಹಿಕ ಹಂತದಲ್ಲಿ ನಾವು ಏನೇ ಕಾರ್ಯಗಳನ್ನು ಮಾಡಿದಲ್ಲಿ ಈ ರೋಗವನ್ನು ಹೆಚ್ಚಾಗಿ ಯಶಸ್ವಿಯಾಗಿ ರೋಗವನ್ನು ನಿರ್ವಹಿಸಬಹುದು. ಪ್ರಮುಖವಾಗಿ ಮಲೆನಾಡಿಗೆ ಏನಕ್ಕೆ ಇಷ್ಟು ಹೆಚ್ಚಾಗಿ ಹರಡ್ತು ಇದು ರೋಗ ಅಂತ ನೋಡಿದ್ವಿ ಅಂದರೆ, ಅಲ್ಲಿನ ಮಣ್ಣುಗಳಲ್ಲಿ ಹೆಚ್ಚಿನ ಹುಳಿ ಅಂಶ ಇರೋದ್ರಿಂದ, ರಸಸಾರ ಏಳರಿಂದ ಕಮ್ಮಿ ಇರೋದ್ರಿಂದ ಹೆಚ್ಚಾಗಿ ಸುಣ್ಣವನ್ನು ಹಾಕೋದು ತುಂಬ ಅವಶ್ಯಕ. ಯಾಕೆ ಅಂದರೆ ನಾವು ಮಣ್ಣು ಮಣ್ಣಿನ ಆರೋಗ್ಯ ತುಂಬ ಮಣ್ಣು ಪರೀಕ್ಷೆ ಮಾಡಿಸ್ತಾ ಇರಬೇಕು.
ಅಂದರೆ ಮಣ್ಣು ಪರೀಕ್ಷೆ ಮಾಡಿಸ್ತಾ ಟೈಮ್
ಮಣ್ಣಿನ ಆರೋಗ್ಯ ಇದರಲ್ಲಿ ತುಂಬ ಮೂಲಭೂತ ಕಾರ್ಯವನ್ನು ನಿರ್ವಹಿಸ್ತದೆ. ಯಾಕೆ ಅಂದರೆ ನಾವು ಏನೇ ಗೊಬ್ಬರಗಳನ್ನು ನೀಡ್ಬೋದು ಅಥವಾ ನಾವು ಏನೇ ರಸ ಸಾವಯವ ಗೊಬ್ಬರಗಳನ್ನು ನೀಡ್ಬೋದು, ಇದೆಲ್ಲದೂ ಗಿಡಕ್ಕೆ ಸಿಗುವಂತಹ ರೂಪದಲ್ಲಿರುವಂಥದ್ದು ಮಣ್ಣಿನ ರಸಸಾರ. ಮಣ್ಣಿನ ರಸಸಾರನ ಆಧಾರದ ಮೇಲೆ ಜೀವಾಣುಗಳು ಈ ಗೊಬ್ಬರಗಳನ್ನು ಗಿಡಕ್ಕೆ ಲಭ್ಯವಿರುವಂಥ ರೂಪಕ್ಕೆ ಕೊಡುತ್ತವೆ. ಅಲ್ಲದೆ ಸುಣ್ಣವನ್ನು ಹಾಕ್ಕೊಳ್ಳೋದ್ರಿಂದ ರಸಸಾರ ಸ್ವಲ್ಪ ಜಾಸ್ತಿ ಆಗುತ್ತೆ. ಅಲ್ಲದೆ ಈಗ ಶಿಲೀಂಧ್ರನಾಶಕಗಳ ಸಿಂಪರಣೆಯನ್ನು ತಗೊಂಡಾಗ ಕೈಗೊಂಡಾಗ ಈ ರೋಗವನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು. ಜೊತೆಗೆ ಒಣಗಿ ಎಲೆ ಚುಕ್ಕೆ ರೋಗ ಬಾಧಿತ ಬಿದ್ದಂಥ ಎಲೆಗಳನ್ನು ಆದಷ್ಟು ತೋಟದಿಂದ ಹೊರಗಡೆ ಹಾಕಿಬಿಟ್ಟು ಸುಟ್ಟಾಕೋದ್ರಿಂದ ಈ ರೋಗವನ್ನು ಸತ್ತವಸ್ಥೆಯಲ್ಲಿ ಬದುಕಿರುವಂತಹ ರೋಗಾಣುವನ್ನು ನಾವು ತಡೆಗಟ್ಟಬಹುದು.
ಒಳ್ಳೆಯದು ಸರ್, ತಾವು ಇದುವರೆಗೂ ಅಡಿಕೆಯಲ್ಲಿ ಕಂಡುಬರ್ತಕ್ಕಂತಹ ಪ್ರಮುಖ ರೋಗಗಳು ಹಾಗೂ ಅದರ ನಿರ್ವಹಣೆ ಕುರಿತು ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್ಕೋಸ್, ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಕೆಳದಿ ಶಿವಪ್ಪ ನಾಯಕ ಕೃಷಿ ಹಾಗೂ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ, ಇಲ್ಲಿನ ಅಡಿಕೆ ಸಂಶೋಧನಾ ಕೇಂದ್ರದ ಹಿರಿಯ ಸಂಶೋಧನಾ ಸಹಾಯಕರಾದ ಡಾಕ್ಟರ್ ಕಿರಣ್ ಕುಮಾರ್ ಇವರನ್ನ ಸಂದರ್ಶಿಸಿ ಕಾರ್ಯಕ್ರಮವನ್ನ ನಿರ್ಮಿಸಿದವರು ಮಹೇಶ್ ಹೆಚ್ಎಂ, ಪ್ರಸ್ತುತಿ ಎಸ್ಆರ್ ಭಟ್. ಆಕಾಶವಾಣಿ ಭದ್ರಾವತಿ ಕೇಂದ್ರದಲ್ಲಿ ನಿರ್ಮಾಣವಾದ ಈ ಕಾರ್ಯಕ್ರಮ ಮಡಿಕೇರಿ, ಹಾಸನ, ಮಂಗಳೂರು ಹಾಗೂ ಚಿತ್ರದುರ್ಗ ಕೇಂದ್ರಗಳಿಂದ ಪ್ರಸಾರವಾಯಿತು.
ಹಸಿ ಮಡಿಕೆಯ ಅಡಿಯ ಹೊಂಬಾಳೆಯೊಳಗೆ.